ಬಹಳಷ್ಟು ಜನ ಯುವಕ ಯುವತಿಯರು ಇನ್ನೂ ಇಪ್ಪತ್ತಿಪ್ಪತ್ತೈದು ವಯಸ್ಸಾಗಿರಲ್ಲ, ಯಾವುದೋ ಕಾರಣಕ್ಕೆ ಸೋತಿರ್ತಾರೆ. ಅದು ಏನೋ ವ್ಯವಹಾರ ಮಾಡಲಿಕ್ಕೆ ಸೋತಿರ್ತಾರೆ, ವ್ಯವಹಾರ ಮಾಡಲಿಕ್ಕೆ ಹೋಗಿ ಸೋತಿರ್ತಾರೆ, ಯಾವುದೋ ಸಂಬಂಧದ ವಿಚಾರದಲ್ಲಿ ವಿಫಲವಾಗಿರ್ತಾರೆ, ಹೃದಯ ಛಿದ್ರಗೊಂಡಿರುವಷ್ಟು ನೋವಾಗಿರುತ್ತೆ ಅವ್ರಿಗೆ. ಆರಂಭಿಸುವಾಗ ಎಲ್ಲವೂ ಚೆನ್ನಾಗೇ ಇತ್ತು, ಆದರೆ ಅಂತ್ಯ ಅವರಂದುಕೊಂಡಂಗೆ ಇರಲಿಲ್ಲ ಅನ್ನೋ ಕಾರಣಕ್ಕೆ ಇಡೀ ಜೀವನವನ್ನೇ ತ್ಯಾಗ ಮಾಡುವ ನಿರ್ಧಾರಕ್ಕೆ ಬರ್ತಾರೆ. ಅರ್ಥಾತ್ ಆತ್ಮಹತ್ಯೆಯ ಬಗ್ಗೆ ಯೋಚನೆ ಮಾಡ್ತಾರೆ. ಎಂದಾದರೂ ಕೂಡ ಆ ಯುವಕ ಯುವತಿ ಯಾವುದೋ ಒಂದು ಹೊಸದನ್ನು ಆರಂಭಿಸುವ ವೇಳೆಯಲ್ಲಿ ಇದು ಒಂದು ವೇಳೆ ನನ್ನ ಇಚ್ಛೆಗೆ ವಿರುದ್ಧವಾಗಿ ಅಂತ್ಯವಾದರೂ ಕೂಡ, ಅಂದರೆ ಸ್ಟಾರ್ಟ್ ಏನೋ ನನ್ನ ಕೈಲಿದೆ, ಎಂಡ್ ಹೇಗಾಗುತ್ತೋ ನನಗೆ ಗೊತ್ತಿಲ್ಲ, ಬಟ್ ಈಗ ಆಗಲಿ ಅನ್ನೋದು ನನ್ನೊಂದು ಯೋಚನೆ ಇದೆ, ಆಗ ಆಗದೇ ಹೋದರೆ ಅದನ್ನು ಅರಗಿಸಿಕೊಳ್ಳುವ ಶಕ್ತಿ ನನಗಿದೆಯಾ ಇಂಥ ಆಲೋಚನೆ ಸ್ವಯಂ ಯಾಕೆ ಮಾಡಲ್ಲ? ಮತ್ತೆ ಅಂದುಕೊಂಡಿದ್ದಲ್ಲ ಆಗೋದೇ ಇಲ್ಲ ಅಥವಾ ಅಂದುಕೊಂಡಿದ್ದಾಗಲ್ಲ ಅನ್ನೋ ಮಿನಿಮಮ್ ಸತ್ಯ ಗೊತ್ತಿಲ್ಲದೆ ಇರುವಂಥದ್ದ ಇಲ್ಲ, ಎಲ್ರಿಗೂ ಗೊತ್ತು. ಆದರೆ ಅವನೆಷ್ಟು ಮೋಹಕ್ಕೊಳಗಾಗ್ತಾನೆ ಅಂದರೆ, ಇಲ್ಲ ನಾನು ಅಂದ್ಕೊಂಡಿದ್ದು ಆಗುತ್ತೆ, ಹೀಗೆ ಆಗುತ್ತೆ ಅಂತ ಅವನೊಂದು ಅತಿಯಾದ ನಿರೀಕ್ಷೆಯಲ್ಲಿರ್ತಾನೆ. ಅವು ವಿಫಲವಾದಾಗ ಅವನು ಅಂದುಕೊಳ್ತಾನೆ ನಾನು ಸಾಯಬೇಕು ಅಂತ. ಯಾರಾದರೂ ಒಬ್ಬರು, ನೀವು ಅಥವಾ ನಿಮ್ಮವ್ರು ಯಾರೋ ನಾನು ಸಾಯಬೇಕು ಅಂತ ಯೋಚನೆ ಬಂದಾಗ ಒಮ್ಮೆ ಅವರಿಗೆ ಈ ಒಂದು ನೀವು ಪ್ರಶ್ನೆ ಕೇಳಿ, ಅಪ್ಪ ಒಬ್ಬ ಕುಂಬಾರ ಒಂದು ಮಡಿಕೆ ಮಾಡಲಿಕ್ಕೆ ಹಬ್ಬ ಅಂದ್ರೆ ಒಂದು ಹತ್ತು ಹತ್ತು ನಿಮಿಷ, ಐದು ನಿಮಿಷ ಅಥವಾ ಒಂದು ಗಂಟೆ ತಗೊಳ್ತಾನೆ ಅಂದ್ಕೊಳ್ಳೋಣ. ಆ ಮಹಾನುಭಾವ ಕುಂಬಾರ ಒಂದು ಮಡಕೆ ಮಾಡಲಿಕ್ಕೆ ಎಷ್ಟು ಸಮಯ ತಗೊಂಡ್ರೋ ಅದೇ ಮಡಿಕೆಯನ್ನು ಒಡೆದಾಕ್ಲಿಕ್ಕೆ ತುಂಬ ಸಮಯ ಖಂಡಿತ ಬೇಕಿಲ್ಲ. ಹಾಗೂ ಆ ಮಡಕೆಯನ್ನು ಒಡೆಯಬೇಕಾದ ಸಂದರ್ಭ ಒದಗಿ ಬಂದರೆ ಕುಂಬಾರ ಖಂಡಿತ ದುಃಖ ಪಡ್ತಾರೆ. ಯಾಕೆ? ಅತ್ಯಂತ ಶ್ರಮಪಟ್ಟು ಆ ಮಡಿಕೆ ಮಾಡಿದರು. ಯಾವುದನ್ನು ನೀವು ಶ್ರಮಪಟ್ಟು ಮಾಡಿದ್ದೀರೋ, ಯಾವುದನ್ನು ಕಷ್ಟಪಟ್ಟು ಮಾಡಿದ್ದೀರೋ ಅದನ್ನು ಒಡೆಯಬೇಕು ಅಥವಾ ಒಡೆದು ಹೋಯಿತು ಅಂದಾಗ ದುಃಖ ಆಗದೇ ಇರುತ್ತೇನು? ಮಣ್ಣಿನಿಂದಾದ ಮಡಕೆಯನ್ನು ಒಡೆದಾಗಲೇ ಅಷ್ಟು ದುಃಖವಾಗುವುದಾದರೆ ಭಗವಂತ ಮಾಡಿರುವ ಈ ದೇಹವೆಂಬ ಮಡಕೆ ಎಷ್ಟು ಕಷ್ಟಪಟ್ಟು ಶ್ರಮವಹಿಸಿ ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿ ಸೃಷ್ಟಿಯ ಉನ್ನತ ಸೃಷ್ಟಿ ಅಥವಾ ಸೃಷ್ಟಿಯ ಉನ್ನತ ಅಂದರೆ ಮನುಷ್ಯ ಸೃಷ್ಟಿ, ಆ ಮನುಷ್ಯನನ್ನು ಭಗವಂತ ಇಷ್ಟು ಸೃಷ್ಟಿ ಅಥವಾ ಕಷ್ಟಪಟ್ಟು ಮುತುವರ್ಜಿ ವಹಿಸಿ ಮಾಡಿದ್ದಾನೆ. ಇದನ್ನು ಯಾವುದೋ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳೋದಾ? ಇಲ್ಲ, ಹಾಗೆ ಮಾಡಬಾರ್ದು. ಅದಕ್ಕೆ ಪೂಜ್ಯರು ಒಂದು ಕತೆ ಹೇಳ್ತಾ ಇದ್ರು ರಮಣ ಮಹರ್ಷಿಗಳ ಬಗ್ಗೆ. ರಮಣ ಮಹರ್ಷಿಗಳು ನಮ್ಮ ಈ ಶತಮಾನ ಅಥವಾ ಇತ್ತೀಚೆಗೆ ನಾವು ಕಂಡಂತಹ ಅತಿಶ್ರೇಷ್ಠ ದಾರ್ಶನಿಕರು. ತಮಿಳುನಾಡಿನ ತಿರುವಣ್ಣವಳ್ಳೂರು ಅಥವಾ ಅವರದೊಂದು ಸನ್ನಿಧಾನ ಇದೆ, ರಮಣ ಮಹರ್ಷಿಗಳು ಅಂತ. ಅವರು ಎಷ್ಟು ವೈರಾಗ್ಯ ಪುರುಷರು ಅಂದರೆ ಅವರು ಹೆಚ್ಚು ಪ್ರವಚನ ಮಾಡ್ತಿರ್ಲಿಲ್ಲ, ಆದರೆ ಅವರ ದರ್ಶನಕ್ಕೋಸ್ಕರ ಜಗತ್ತು ಕಾಯ್ತಾ ಇತ್ತು. ಒಂದು ಕತೆ ಹೇಳ್ತಾರೆ. ಹೀಗೆ ಆಶ್ರಮದಲ್ಲಿ ರಮಣ ಮಹರ್ಷಿಗಳಿದ್ದರು. ಒಬ್ಬ ವ್ಯಕ್ತಿ ಬರ್ತಾನೆ ರಮಣ ಮಹರ್ಷಿಗಳ ಹತ್ರ. ಎಷ್ಟೊಂದು ಜನ ಬರ್ತು ಅವರ ಪ್ರಶ್ನೆಗಳನ್ನು ಹಾಕ್ತಾ ಇರ್ತಾರೆ, ಉತ್ತರವನ್ನು ಪಡ್ಕೊಳ್ತಾರೆ, ಸಲಹೆಗಳನ್ನು ಪಡ್ಕೊಳ್ತಾರೆ, ಆ ಮಹಾನುಭಾವರ ದರ್ಶನ ಮಾಡಿ ಮುಂದೆ ಹೋಗ್ತಾರೆ. ಹಾಗೆ ಒಬ್ಬ ವ್ಯಕ್ತಿ ಬಂದ, ರಮಣ ಮಹರ್ಷಿಗಳ ಆಶ್ರಮಕ್ಕೆ ಬರ್ತಾನೆ. ಆ ಆಶ್ರಮದ ಆ ಕಡೆ ಬದಿಯಲ್ಲಿ ಅಡುಗೆ ಮನೆ, ಆಶ್ರಮಕ್ಕೆ ಬಂದವ್ರಿಗೆ ಊಟದ ವ್ಯವಸ್ಥೆ ಇರುತ್ತೋ ಏನೋ. ಅಡುಗೆ ಮನೆ ಹತ್ರ ಅಲ್ಲಿ ಒಂದಷ್ಟು ಜನ ಗುಂಪಾಗಿ ಕೂತಿದ್ದಾರೆ. ರಮಣ ಮಹರ್ಷಿಗಳನ್ನು ನೋಡ್ಲಿಕ್ಕೆ ಬಂದ ಈ ವ್ಯಕ್ತಿ ಆ ಗುಂಪಿನ ಬಳಿ ಹೋದ. ಅರೇ, ಏನು ಆಶ್ಚರ್ಯ, ಆ ಗುಂಪಿನ ಮಧ್ಯೆ ರಮಣ ಮಹರ್ಷಿಗಳು ಕೂತಿದ್ದಾರೆ. ಪಕ್ಕದಲ್ಲಿ ಒಲೆ ಹುರಿತಾ ಇದೆ, ಬೆಚ್ಚಗೆ ಆ ಒಲೆಯ ಬಿಸಿಯಲ್ಲಿ ಆ ಬೆಂಕಿಯ ಬಿಸಿ ಕಾಯಿಸ್ತಾ ಅಲ್ಲೇ ಎಲ್ಲ ಒಂದು ಗುಂಪಾಗಿ ಕೂತಿದ್ದಾರೆ. ಸುಮ್ಮನೆ ಕೂತಿಲ್ಲ ಸ್ವಾಮಿ, ಈ ಮುದುಕದೆಲೆ ಅಂತ ಬರ್ತವಲ್ಲ ಊಟದೆಲೆ, ಅವನು ಕಟ್ತಾ ಇದ್ದಾರೆ. ಯಾರೋ ಏನೋ ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾರೋ ಹಾಡು ಹೇಳ್ತಿದ್ದಾರೆ, ಇನ್ಯಾರೋ ರಮಣ ಮಹರ್ಷಿಗಳನ್ನು ಏನೋ ಒಂದು ಪ್ರಶ್ನೆ ಕೇಳ್ತಾ ಉತ್ತರ ಪಡ್ಕೊಳ್ತಿದ್ದಾರೆ. ಜೊತೆಗೆ ಆ ಎಲೆ, ಊಟದ ಎಲೆಯನ್ನು ಕಟ್ತಾ ಇದ್ದಾರೆ. ಹೀಗಿರಬೇಕಾದ್ರೆ ಅಲ್ಲಿಗೆ ಈ ವ್ಯಕ್ತಿ ಹೋಗ್ತಾನೆ, ಓಡೋಗಿ ರಮಣ ಮಹರ್ಷಿಗಳನ್ನು ಭಾಳ ನಮಸ್ಕಾರ ಮಾಡ್ತಾನೆ, ಅವ್ರ ಕಾಲಿಗೆ ಬೀಳ್ತಾನೆ. ಯಾಕಪ್ಪ ಏನಾಯಿತು ಅಂತಾರೆ ಅವರು. ಸ್ವಾಮಿ, ನಾನು ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀನಿ, ನನಗಿನ್ನು ಈ ಬದುಕು ನಡೆಸೋಕೆ ಸಾಧ್ಯವಿಲ್ಲ, ನಾನು ಸಾಯಬೇಕು ಅಂದ್ಕೊಂಡಿದ್ದೀನಿ. ಯಾಕಪ್ಪ ಏನಾಯಿತು? ಸ್ವಾಮಿ, ನಾನು ಒಂದು ದಿವಸ ನನ್ನೊಂದು ಸಂಸಾರ, ಅಯ್ಯೋ ಊಟಕ್ಕೆ ಕಷ್ಟಪ್ಪ ಅಂತ ಒದ್ದಾಡ್ತಾ ಇದ್ದೆ, ಹೇಗೋ ಹಂಗೋ ಹಿಂಗೋ ಕಷ್ಟಪಟ್ಟು ಅದಕ್ಕೂ ವ್ಯವಸ್ಥೆ ಆಯಿತು, ಮತ್ತಿನ್ನೇನಕ್ಕೂ ಆಸೆ ಪಟ್ಟೆ, ಅದಕ್ಕೂ ಆಯಿತು, ಮತ್ತಿನ್ನೇನೋ ಆಸೆಗಳು, ಈಗ ಯಾವುದೂ ನನಗೆ ಸರಿ ಅನ್ನಿಸ್ತಾ ಇಲ್ಲ, ಅಂದ್ಕೊಂಡಿದ್ದೇನೂ ಆಗ್ತಾ ಇಲ್ಲ. ಊಟಕ್ಕೆ ಬಟ್ಟೆಗೆ ಅನ್ನೋದು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ನಾನು ಅಂದ್ಕೊಂಡಂಗೆ ಆಗ್ತಾ ಇಲ್ಲ, ಬರೀ ನನ್ನ ಜೀವನ ಇದರಲ್ಲೇ ಮುಗಿದು ಹೋಗ್ತಾ ಇದೆ. ಹಾಗಾಗಿ ನಾನೀಗ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ, ಸಾಯಬೇಕು ಅಂತ. ಹಾಗಾಗಿ ಕೊನೆಯದಾಗಿ ನಿಮ್ಮ ದರ್ಶನ ಮಾಡಿ ಹೋಗೋಣ ಅಂತ ಬಂದೆ ಅಂತಾನೆ. ಆಗ ರಮಣ ಮಹರ್ಷಿಗಳು ಅವರನ್ನು ಭಾಳ ಏಕಾಗ್ರತೆಯಿಂದ ನೋಡಿ, ಹೌದಾ ಸಾಯ್ಬೇಕಾ, ಒಳ್ಳೆ ನಿರ್ಧಾರ ಒಳ್ಳೆ ನಿರ್ಧಾರ, ಏನು ತೊಂದರೆ ಇಲ್ಲ, ನೀನು ಸಾಯ್ಬೋದು, ಆದ್ರೆ ಒಂದು ಕೆಲಸ ಮಾಡು, ಹೆಂಗೂ ಸಾಯ್ತೀಯ, ಪಾಪ ಜೀವನ ಕಷ್ಟ ಅಂತೀಯ, ಏನು ಬದುಕಿದ್ದು ಏನು ಮಾಡ್ತೀಯ, ಏನು ತೊಂದರೆ ಇಲ್ಲ, ಸಾಯು ಅಂದರು. ಅಲ್ಲಿದ್ದವ್ರಿಗೆಲ್ಲ ಆಶ್ಚರ್ಯ. ಅಲ್ಲ, ಆಶ್ರಮಕ್ಕೆ ಬಂದು ಬಂದಂತಹ ಭಕ್ತಾದಿಗಳಿಗೆ ಅಥವಾ ನೊಂದು ಬಂದವರಿಗೆ ಲಕ್ಷ ಲಕ್ಷ ಜನರಿಗೆ ಸಾಂತ್ವನ ಹೇಳಿ ಬದುಕು ಛಲವನ್ನು ಹುಟ್ಟಿಸಿ ಕಳಿಸಿದ ರಮಣ ಮಹರ್ಷಿಗಳು ಹೋಗು ಸಾಯು, ಏನು ತೊಂದರೆ ಇಲ್ಲ ಅಂತಿದ್ದಾರಲ್ಲ, ಇದು ಯಾಕೆ ಅಂತ ಆಶ್ಚರ್ಯ.
ರಮಣ ಮಹರ್ಷಿಗಳು ಮತ್ತೆ ಮುಂದುವರೆದು ಹೇಳಿದ್ರು, ಹೆಂಗೋ ಸಾಯ್ತೀಯಲ್ಲಪ್ಪ, ಒಂದು ಕೆಲಸ ಮಾಡು, ನೋಡಿ ಊಟದ ಎಲೆ ಕಟ್ಟಿದ್ದೀವಿ, ಇದನ್ನು ತಗೊಂಡೋಗಿ ಒಂಚೂರು ತಿಪ್ಪಿಗೆ ಎಸ್ದುಬಿಟ್ಟು ಆಮೇಲೆ ಸಾಯು ಅಂದರು. ಅವನಿಗೆ ಆಶ್ಚರ್ಯ ಆಗೋಯ್ತು, ವಿಚಿತ್ರ ಅಲ್ಲ, ಇಷ್ಟೊತ್ತು ಕಷ್ಟಪಟ್ಟು ಊಟದ ಎಲೆ ಕಟ್ಟಿದ್ದಾರೆ, ಇದನ್ನು ತಗೊಂಡೋಗಿ ತಿಪ್ಪಿಗೆ ಎಸಿ ಅಂತಿದ್ದಾರಲ್ಲ ಗುರುಗಳೇ, ಇಷ್ಟು ಕಷ್ಟಪಟ್ಟು ಎಲೆ ಕಟ್ಟಿದ್ದೀರಿ, ಇದನ್ನು ತಗೊಂಡೋಗಿ ತಿಪ್ಪಿಗೆ ಎಸೆದ್ರೆ ನಿಮ್ಮ ಶ್ರಮ ವ್ಯರ್ಥವಾಗಲ್ವಾ ಅಂದ ಅವನು. ಆಗ ರಮಣ ರಮಣ ಮಹರ್ಷಿಗಳು ಹೇಳೋ ಮಾತಿದೆಯಲ್ಲ, ಅಲ್ಲಪ್ಪ, ಒಂದೇ ಬಾರಿ ಬಳಸಿ ಬಿಸಾಡುವ ಎಲೆಗಳೇ ಎಲೆಗಳನ್ನು ತಗೊಂಡೋಗಿ, ಊಟದ ಎಲೆಗಳನ್ನು ತಗೊಂಡು ಹೋಗಿ ತಿಪ್ಪಿಗೆ ಎಸೆದ್ರೆ ಶ್ರಮ ವ್ಯರ್ಥವಾಗುತ್ತೆ ಅನ್ನುವಷ್ಟು ತಿಳುವಳಿಕೆ ಇರೋ ನೀನು ಏನು ಎಲ್ಲೋ ಒಂದು ಆ ಗಿಡದಿಂದ ಕಿತ್ಕೊಂಡು ಬಂದು ಒಂದಕ್ಕೊಂದು ಜೋಡಿಸ್ದೋ ಒಂದು ಊಟದ ಎಲೆ ಮಾಡಿದ್ದೀವಿ, ಒಂದ್ಸಲಿ ಬಳಸಿ ಬಿಸಾಡ್ಬಿಡ್ತೀವಿ. ಇಷ್ಟು ಬಳಸಿ ಬಿಸಾಡುವ ಈ ಎಲೆಗೆ ನೀನಿಷ್ಟು ಬೆಲೆ ಕೊಡೋದಾದರೆ ಭಗವಂತ ನಿನಗೆ ಈ ಮನುಷ್ಯ ಜನ್ಮ ಕೊಟ್ಟಿದ್ದಾನೆ. ಲಕ್ಷ ಲಕ್ಷ ಕೋಟಿ ಜೀವರಾಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಈ ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ. ನಿನ್ನ ದೇಹ ತಯಾರಾಗಲಿಕ್ಕೆ ನಿನ್ನ ತಾಯಿ, ನಿನ್ನ ತಂದೆ ಅಥವಾ ಭಗವಂತ ಎಷ್ಟು ಕಷ್ಟಪಟ್ಟಿದ್ದಾರೆ. ನಿನ್ನ ತಾಯಿಯ ಮಾಂಸ ಏನು ರಕ್ತ ಮಾಂಸ ಮೂಳೆಗಳನ್ನು ಬಳಸಿಕೊಂಡು ನಿನ್ನ ತಾಯಿ ಆ ಪಾರ್ವತಿ ಗಣೇಶನನ್ನು ಸೃಷ್ಟಿಸಿದ ಹಾಗೆ ನಿನ್ನ ತಾಯಿ ನಿನ್ನನ್ನು ಸೃಷ್ಟಿಸಿದ್ದಾಳೆ. ಭಗವಂತನ ಅನುಗ್ರಹದಿಂದ ನೀನು ಮನುಷ್ಯನ ಹುಟ್ಟಿದ್ದೀಯ. ಇಂಥ ಪವಿತ್ರವಾದ ಬದುಕನ್ನು ನೀನು ಸಾಯ್ತೀನಿ ಅಂತೀಯನಪ್ಪ, ಹೋಗು. ಕಷ್ಟಗಳಿದ್ದಿದ್ದೆ, ಬದುಕಿರೋದು ಯಾಕೆ? ಬದುಕಲಿಕ್ಕೆ. ಸಮುದ್ರದಲ್ಲಿ ಹೇಗೆ ಹಡಗು ಹೋಗಬೇಕಾದ್ರೆ ಬಂದ ಅಲೆಗಳನ್ನು ದಾಟಿ ಮುಂದೆ ಹೋಗುತ್ತೋ ಹಾಗೆ ಕಷ್ಟಗಳು ಬಂದಾಗ ದಾಟಿ ಹೋಗಬೇಕಪ್ಪ. ಕಷ್ಟ ಬಂದು ಬರೋದೇ ನಿನ್ನನ್ನು ಪರೀಕ್ಷಿಸುವುದಕ್ಕೆ ಅಲ್ವೇ? ನೀನು ಆರನೇ ಕ್ಲಾಸ್ ಪಾಸಾದರೆ ಏಳನೇ ಕ್ಲಾಸು, ಏಳನೇ ಕ್ಲಾಸ್ ಪಾಸಾದರೆ ಎಂಟನೇ ಕ್ಲಾಸು. ಅಂದರೆ ಈ ಹಂತದಿಂದ ನೀನು ಇನ್ನೂ ಎತ್ತರಕ್ಕೇರಬೇಕು ಅಂದರೆ ಈ ಪರೀಕ್ಷೆಗಳನ್ನು ಪಾಸ್ ಆಗಬೇಕು. ಕಷ್ಟ ಬಂತು ಅಂತ ನೀನು ಸತ್ತು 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 ಪಾತಾಳಕ್ಕೆ ಯಾಕೆ ಹೋಗ್ತೀಯ ಅಲ್ವೇ? ಫೇಲಾದ ಯಾರಾದರೂ ಒಬ್ಬ, ಆರನೇ ಕ್ಲಾಸಲ್ಲಿ ಫೇಲಾದ ಯಾರೋ ಒಬ್ಬ ಏಳಕ್ಕೆ ಹೋಗಿದ್ದ ಇದೆಯಾ? ಅಥವಾ ಹತ್ತನೇ ಕ್ಲಾಸಲ್ಲಿ ಫೇಲಾದ ಒಬ್ಬ ಪಿ ಯು ಸಿ ಮಾಡಿದ್ದಿದೆಯಾ? ಫೇಲಾದವನು ಒಂದೋ ಅಲ್ಲೇ ಉಳ್ಕೊಳ್ತಾನೆ, ಇಲ್ಲ ಇನ್ನೂ ಕೆಳಗೆ ಹೋಗ್ತಾನೆ ಹೊರತು ಮುಂದಕ್ಕಂತೂ ಹೋಗ್ಲಿಕ್ಕಿಲ್ಲ. ಅಪ್ಪ ಹೋಗು, ಜೀವನ ಮಾಡು ಹೋಗಪ್ಪ, ಹೆಂಡತಿ ಮಕ್ಕಳನ್ನ ನೋಡಿಕೊಂಡು ಇರೋದ್ರಲ್ಲಿ ತೃಪ್ತಿ ಪಡು, ಕಷ್ಟಪಡು. ಏನು ಬಂತೋ ಅದು ಶಿವಪ್ರಸಾದ, ಆ ಪರಮಾತ್ಮ ಶಿವ ಕೊಟ್ಟಂತಹ ಪ್ರಸಾದ ಅಂದುಕೊಂಡು ತೃಪ್ತಿ ಪಡು. ಅವರಿವರನ್ನು ನೋಡಿ ಬದುಕಬೇಡ ಅಲ್ವೇ? ಎಂತಹ ದೊಡ್ಡ ಜೀವನ ಪಾಠ ಅಂದರೆ, ಆ ಊಟದ ಎಲೆ ಕಟ್ಟಲಿಕ್ಕೆ ಏನು ಒಂದು ಬಬ್ಬ ಅಂದ್ರೆ ಒಂದು ಗಂಟೆ ಹಿಡ್ದಿರ್ಬೋದು. ಆ ಒಂದು ಗಂಟೆಗಳ ಶ್ರಮ ವ್ಯರ್ಥವಾಗುತ್ತೆ ಅನ್ನೋದಾದರೆ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಆ ಗರ್ಭದಲ್ಲಿಟ್ಟುಕೊಂಡು ನಿನಗೆ ಎಲ್ಲ ಪೋಷಣೆ ಮಾಡಿ ಅವತ್ತಿಂದ ಇವತ್ತಿನವರೆಗೂ ನಿನ್ನನ್ನು ಆರೈಕೆ ಮಾಡಿ ಇಷ್ಟರಿಂದ ಇಷ್ಟು ಅಂದರೆ ಅಷ್ಟರಿಂದ ಇಷ್ಟು ದೊಡ್ಡದು ಮಾಡಿ ನಿನಗೆ ಇಷ್ಟು ದೊಡ್ಡ ದೇಹ ಕಲ್ಪಿಸಿರುವ ಭಗವಂತನ ಸೃಷ್ಟಿಗೆ ಆತ್ಮಹತ್ಯೆ ಮಾಡಿಕೊಂಡು ಯಾಕೆ ಅನ್ಯಾಯ ಮಾಡ್ತೀಯೋ?
ಆ ರಮಣ ಮಹರ್ಷಿಗಳ ಮಾತು ಹೇಗಿತ್ತು ಅಂದರೆ, ಹೌದಲ್ಲ, ನಾನು ಹೌದು ನನಗೇನೋ ಅಂದ್ಕೊಂಡಿದ್ದ ಆಗದೇ ಇರ್ಬೋದು, ಅಥವಾ ನಾನು ಅಂದ್ಕೊಂಡಂಗೆ ಯಾವುದೂ ನನ್ನ ಪರವಾಗಿ ಇಲ್ಲದೇ ಇರ್ಬೋದು, ಆದರೆ ಇಲ್ಲಿಗೆ ಮುಗೀತ ಬದುಕು ಗೊತ್ತಿಲ್ಲ. ಈ ಜಗತ್ತಲ್ಲಿ ಐವತ್ತು ವರ್ಷದ ನಂತರ ಉದ್ಧಾರ ಆದವರಿದ್ದಾರೆ, ಎಂಟು ಹತ್ತು ವರ್ಷಗಳಲ್ಲೇ ಉದ್ಧಾರ ಆದ ಮಕ್ಕಳುಗಳು ಇದ್ದಾರೆ, ಇಪ್ಪತ್ತನೇ ವಯಸ್ಸಲ್ಲಿ ಉದ್ಧಾರ ಆದವರಿದ್ದಾರೆ, ಎಪ್ಪತ್ತೈದನೇ ವಯಸ್ಸಲ್ಲಿ ಉದ್ಧಾರ ಆದವರಿದ್ದಾರೆ. ಅಂದರೆ ನನ್ನ ಯೋಚನೆ ಹೇಗಿರುವೆ ಹೇಗಿದೆ ಅಂದರೆ, ಈಗ ನನಗೆ ಇಪ್ಪತ್ತೇಳು ವರ್ಷ, ನಾನು ಮುಂದಿನ ವರ್ಷದ ವರ್ಷಕ್ಕೆ ಹಿಂಗಿರ್ಬೇಕಷ್ಟೇ. ಏನು ಮೂವತ್ತು ವರ್ಷದೊಳಗೆ ಸತ್ತೇ ಹೋಗ್ತೀವೇನೋ ಅನ್ನಂಗೆ, ಏ ಈ ನಾಳೆ ನಾಡಿದ್ರಲ್ಲಿ ಎಲ್ಲ ಮುಗಿದೋಗ್ಬಿಡ್ಬೇಕು, ನಾನು ಚೆನ್ನಾಗಿ ಆಗ್ಬಿಡ್ಬೇಕು. ಚೆನ್ನಾಗಾಗುವುದು ಅಂದರೆ ಏನು? ಎಲ್ಲಿಯವರೆಗೂ ನಿಮ್ಮ ಬದುಕಿನ ಬಗ್ಗೆ ನಿಮಗೆ ತೃಪ್ತಿ ಇರುವುದಿಲ್ವೋ, ಅಥವಾ ಎಲ್ಲಿಯವರೆಗೂ ನಿಮಗೆ ಸಿಕ್ಕಿರುವ ಈ ಮನುಷ್ಯ ಜನ್ಮದ ಬಗ್ಗೆ ಒಂದು ಆಳವಾದ ಹೆಮ್ಮೆ ಹಾಗೂ ಅಭಿಮಾನ ಇರುವುದಿಲ್ವೋ, ಅಲ್ಲಿವರೆಗೂ ಚಿಕ್ಕ ಪುಟ್ಟ ವಿಚಾರಗಳಿಗೆಲ್ಲ ಸಾಯ್ಲಿಕ್ಕೆ ಹೋಗ್ತೀರಾ ಅಷ್ಟೇ. ಹಾಗೆಲ್ಲ ಮಾಡಬೇಡಿ ಅಂತ ದೊಡ್ಡವರು ಹೇಳ್ತಾರೆ. ಮನುಷ್ಯ ಜನ್ಮ ಶ್ರೇಷ್ಠ ಸ್ವಾಮಿ. ಅದಕ್ಕೆ ದಾಸರು ಹೇಳಿದ್ರು, ಇಂತಹ ಮನುಷ್ಯ ಜನ್ಮವನ್ನು ಹಾಳು ಮಾಡಿಕೊಳ್ಬೇಡಿ, ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ. ಎಂಥ ಮಾನವ ಜನ್ಮ, ಇಂಥ ಜನ್ಮ ಮತ್ತೆ ಸಿಕ್ಕಿತೇಂದ್ರಪ್ಪ. ಎಂಥ ಮಾನವ ಜನ್ಮ ಏನು ಮಾಡ್ಕೊಂಡಿರಪ್ಪ, ಎಂಥ ಜನ್ಮ ಮತ್ತೆ ಸಿಕ್ಕಿತೇಂದ್ರಪ್ಪ ಅಂತ ಒಂದು ಮಾ ಹಾಡಿದೆ. ಎಂಥ ಮನುಷ್ಯ ಜನ್ಮ ಏನು ಮಾಡಿಕೊಂಡ್ರು? ಈ ದೇಹಕ್ಕೆ ಏನೇನೋ ವ್ಯಸನಗಳನ್ನು ಅಂಟಿಸ್ಕೊಂಡು ಯಾಕೆ ನಿಮ್ಮ ಬದುಕನ್ನು ದುಸ್ತರ ಮಾಡ್ಕೊಳ್ತೀರಿ? ಮತ್ತು ಇನ್ನೊಂದು ಮಾತು ಹೇಳ್ತಾರೆ ಅವರು, ಅಪ್ಪ ದೇವ್ರಿಗೆ ನಿನ್ನನ್ನು ಕರೆಸ್ಕೊಳ್ಬೇಕು ಅಂದಾಗ ನೀನು ನಡ್ಕೊಂಡು ಓಡಾಡ್ತಿದ್ಯೋ, ಕೂತಿದ್ದೀಯೋ, ನಿಂತಿದ್ದೀಯೋ, ಬಾತ್ರೂಮಲ್ಲಿದ್ದೀಯೋ, ಅಡುಗೆ ಮನೇಲಿದ್ದೀಯೋ, ದೇವ್ರ ಮನೇಲಿದ್ದೀಯೋ, ಅವನು ಕರೆಸ್ಕೊಳ್ಬೇಕು ಅಂತ ನಿನ್ನ ಆಯಸ್ಸು ಮುಗಿದ್ರೆ ಎಲ್ಲಿದ್ರೂ ಕರೆಸ್ಕೊಳ್ತಾನೆ. ಅದಕ್ಕೆ ನೀನೇನು ಪ್ರಯತ್ನ ಮಾಡಬೇಕಾದ್ದಿಲ್ಲ. ಹುಟ್ಟಿಗೂ ನೀನು ಪ್ರಯತ್ನ ಮಾಡೋದು ಬೇಡ, ಸಾವಿಗೂ ನೀನು ಪ್ರಯತ್ನ ಮಾಡೋದು ಬೇಡ, ಬದುಕೋದಿಕ್ಕೆ ಪ್ರಯತ್ನ ಮಾಡು. ಹುಟ್ಟು ಭಗವಂತನ ಇಚ್ಛೆ, ಹೆತ್ತವರ ಕರುಣೆ, ಸಾವು ವಿಧಿಯ ಇಚ್ಛೆ ಅಥವಾ ಯಮ ಯಮಲೋಕದ ಇಚ್ಛೆ. ಆದರೆ ಮಧ್ಯದ ಬದುಕು ತಮ್ಮಿಚ್ಛೆ ಅಥವಾ ನನ್ನ ಇಚ್ಛೆ. ಬದುಕಿನ ಬಗ್ಗೆ ಯೋಚನೆ ಮಾಡು, ಹುಟ್ಟಿನ ಬಗ್ಗೆನೂ ಯೋಚಿಸಬೇಡ, ಸಾವಿನ ಬಗ್ಗೆನೂ ಯೋಚಿಸಬೇಡ. ಯಾಕೆ? ಅವೆರಡೂ ನಿನ್ನ ಕೈಲಿಲ್ಲ. ಯೋಚಿಸುವುದಾದರೆ ಈ ಮಧ್ಯದ ಬದುಕಿನ ಬಗ್ಗೆ ಯೋಚಿಸು.
ಅಲ್ವೇ? ಹಾಗಾಗಿ ಛಲ ಇರಬೇಕು ಸ್ವಾಮಿ. ಛಲ ಇದ್ದರೆ ಬದುಕಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು. ಚಿಕ್ಕ ಪುಟ್ಟ ಸೋಲಿಗೆ ಅಂಜುವುದು ಬೇಡ. ನೋಡಿ, ನನ್ನ ನನಗೆ ಸುಮ್ಮನೆ ನಾನು ಪ್ರವಚನಕ್ಕೆ ಅಂತ ಹೇಳ್ತಾ ಇಲ್ಲ, ಎಲ್ಲೋ ಓದ್ಕೊಂಡು ಬಂದು ಹೇಳೋದಲ್ಲ ನನ್ನ ಬದುಕು. ಈ ಜಾಗದಲ್ಲಿ ಕೂತ್ರೆ ಅಥವಾ ಸ್ವಯಂ ನನ್ನ ಅಂತರಂಗದಲ್ಲಿ ಒಂದು ಬೆಳಕಿನ ಅಗಾಧವಾದ ನಿಧಿ ಯಾವಾಗಲೂ ಉರಿತಾ ಇದೆ. ನನ್ನಿಂದ ಬರುವ ಪ್ರತಿ ಅಕ್ಷರ ಕೂಡ, ಪ್ರತಿ ಪದ, ಪ್ರತಿ ಮಾತು, ಪ್ರತಿ ಸಂದೇಶವೂ ಕೂಡ ಸ್ವಯಂ ನಾನು ಅನುಭವಿಸಿ ಅಥವಾ ಅದನ್ನು ಅರಗಿಸಿಕೊಂಡೇ ನಿಮಗೆ ಹೇಳ್ತೀನಿ. ಹೌದು, ಎಲ್ಲೋ ಓದಿರ್ಬೋದು, ಎಲ್ಲೋ ತಿಳ್ಕೊಂಡಿರ್ಬೋದು, ಆದರೆ ನಿಮಗೆ ಹೇಳುವಾಗ ಯಾವುದೂ ಕೂಡ ಅಚ್ಚೊತ್ತಿದಂತೆ ಇನ್ನೆಲ್ಲೋ ಓದಿಕೊಂಡು ಬಂದಲ್ಲ ಅಲ್ವೇ? ನೀವು ಕಾರ್ಯಕ್ರಮದಲ್ಲಿ ನೋಡಿರ್ತೀರಿ, ಅಲ್ಲಿ ಏನೋ ಒಂದು ಪ್ರಶ್ನೆ ಕೇಳ್ತಾರೆ ಅಥವಾ ಏನೋ ಅವ್ರ ಕಷ್ಟ ಹೇಳ್ಕೊಂಡಾಗ ನಾನು ಇರ್ರಿ ಈ ಈ ಪ್ರಶ್ನೆಗೆ ಇಲ್ಲೇನು ಉತ್ತರ ಐತಿ ಅಂತ ನೋಡಬೇಕು ನೋಡೋಕ್ಕಾಗುತ್ತಾ ಇಲ್ಲ. ಹಾಗಾಗಿ ಜ್ಞಾನಿ ಬೇರೆ, ಸಾಕ್ಷಾತ್ಕಾರ ಬೇರೆ. ಓದಿದರೆ ಯಾರು ಬೇಕಾದರೂ ಜ್ಞಾನಿ ಆಗ್ತಾರೆ, ಆದರೆ ಅಂದರೆ ಅರಿಯುವುದು ಜ್ಞಾನವಾದರೆ ಬೆರೆಯುವುದು ಸಾಕ್ಷಾತ್ಕಾರ. ಕೇವಲ ಅರಿತರೆ ಸಾಲದು, ಬೆರಿಬೇಕು ಅಲ್ವೇ? ನೀರಿನ ಮೇಲೆ ಅರ್ಶಿನ ಅರ್ಶಿಣದ ಪುಡಿ ಹಾಕಿದಾಗ ನೀರು ನೀರು ಒಳಗಡೆ ಅರ್ಶಿಣ ಪುಡಿ ಬೆರಿದೆ ಹೋದರೆ ನೀರು ನೀರಾಗೆ ಕಾಣಿಸುತ್ತೆ, ಮೇಲೆ ಅರ್ಶಿನ ಅರ್ಶಿನ ಹಾಗೆ ಕಾಣಿಸುತ್ತೆ. ಅವೆರಡು ಬೆರೆತ್ರೆ ನೀರಿನ ಕಲ್ಲರೇ ಬದಲಾಗುತ್ತೆ. ಹಾಗೆ ಜ್ಞಾನ ಹಾಗೂ ಜ್ಞಾನಿ ಇವೆರಡು ಬೆರೆತು ಅರಿತು ಮುನ್ನಡೆದ್ರೆ ಅದು ಭಗವಂತನ ಕಡೆ ಕರ್ಕೊಂಡು ಹೋಗುತ್ತೆ.